ಮಧ್ಯಪ್ರಾಚ್ಯ ರಾಷ್ಟ್ರಗಳಾದ Israel ಮತ್ತು ಇರಾನ್ ನಡುವಿನ ಸಂಘರ್ಷ ತೈಲ ಮಾರುಕಟ್ಟೆ ಮೇಲೆ ಭಾರಿ ಪರಿಣಾಮ ಬೀರಿದೆ. ಹೌದು, ಕಚ್ಚಾ ತೈಲ ಬೆಲೆ ಏರಿಕೆಯಾಗ್ತಿದ್ದಂತೆ ಹೀಗಾಗಿ ಭಾರತ ಮುನ್ನೆಚ್ಚರಿಕೆ ಕ್ರಮವಾಗಿ russia, ಅಮೆರಿಕದಿಂದ ಹೆಚ್ಚಿನ ತೈಲ ಆಮದು ಮಾಡಿಕೊಳ್ಳಲು ಮುಂದಾಗಿದೆ. ಇನ್ನು ಇರಾನ್ Israel ಸಂಘರ್ಷದಲ್ಲಿ ಅಮೆರಿಕವು ನೇರವಾಗಿ ಮಧ್ಯಪ್ರವೇಶ ಮಾಡಿದ್ದು ಬಿಕ್ಕಟ್ಟು ಮತ್ತಷ್ಟು ಉಲ್ಬಣಗೊಂಡಿದೆ. ಈ ಪೈಕಿ ಇರಾನ್ ಮತ್ತು america ತೈಲ ಪೂರೈಕೆದಾರ ರಾಷ್ಟ್ರಗಳಾಗಿವೆ. ಇನ್ನು ತೈಲ ಉತ್ಪಾದನಾ ಘಟಕಗಳಿಗೂ ದಾಳಿಗೂ ತುತ್ತಾಗಿದ್ದು ಇದು ತೈಲ ಬಿಕ್ಕಟ್ಟು ಸೃಷ್ಟಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಈ ತಿಂಗಳು ಹೆಚ್ಚು ತೈಲ ಆಮದು ಮಾಡಿಕೊಳ್ಳಲಾಗ್ತಿದ್ದು, ಜೂನ್ನಲ್ಲಿ ಭಾರತವು ರಷ್ಯಾದ ತೈಲವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿಸಲಿದೆ. ಹೌದು, ಸೌದಿ ಅರೇಬಿಯಾ ಮತ್ತು ಇರಾಕ್ ಸೇರಿ ಮಧ್ಯಪ್ರಾಚ್ಯ ರಾಷ್ಟ್ರಗಳು ಪೂರೈಸುವಂತ ಒಟ್ಟು ತೈಲಕ್ಕಿಂತಲೂ ಹೆಚ್ಚು ರಷ್ಯಾದಿಂದ ಖರೀದಿಸಲಿದೆ. ಇನ್ನು ಭಾರತವು ಜೂನ್ನಲ್ಲಿ ದಿನಕ್ಕೆ 2.22 ಮಿಲಿಯನ್ ಬ್ಯಾರೆಲ್ಗಳಷ್ಟು ರಷ್ಯಾದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವ ಸಾಧ್ಯತೆ ಕಂಡುಬಂದಿದೆ. ಮೇ ತಿಂಗಳಲ್ಲಿ ರಷ್ಯಾದಿಂದ ಭಾರತವು ದಿನಕ್ಕೆ 1.96 ಮಿಲಿಯನ್ ಬ್ಯಾರೆಲ್ ತೈಲವನ್ನು ಆಮದು ಮಾಡಿಕೊಂಡಿತ್ತು. ಕಳೆದ 2 ವರ್ಷಗಳಲ್ಲಿಯೇ ಇದು ಅತಿ ಹೆಚ್ಚಾಗಿದೆ. ಇನ್ನು ಅಮೆರಿಕದಿಂದ ಎಷ್ಟು ಖರೀದಿ ಬಂದಿದೆ ಅಂತ ನೋಡಬೇಕಾದ್ರೆ, ಮೇ ತಿಂಗಳಲ್ಲಿ ಅಮೆರಿಕದಿಂದ ದಿನಕ್ಕೆ 2,80,000 ಬ್ಯಾರೆಲ್ನಷ್ಟು ತೈಲ ಖರೀದಿಸಿತು. ಈ ಜೂನ್ ತಿಂಗಳಲ್ಲಿ ಅಮೆರಿಕದಿಂದ ಆಮದಿನ ಪ್ರಮಾಣ ದಿನಕ್ಕೆ 4,39,000 ಏರಿಸಲಿದೆ. ಇನ್ನು ಇರಾಕ್, ಸೌದಿ ಅರೇಬಿಯಾ, UAE ಮತ್ತು ಕುವೈತ್ನಿಂದ ಖರೀದಿಸಿದಂತಹ ಒಟ್ಟು ಪ್ರಮಾಣಕ್ಕಿಂತಲೂ ಇದು ಅಧಿಕ ಎಂದು ಜಾಗತಿಕ ವ್ಯಾಪಾರ ವಿಶ್ಲೇಷಣಾ ಸಂಸ್ಥೆ ಕಪ್ಲರ್ ಹೇಳಿದೆ.